ಎಲ್ಲರಿಗೂ ನಮಸ್ಕಾರ. ನಾನು ಸಣ್ಣವೀರಣ್ಣ ದೊಡ್ಡಮನಿ ಅಂಥೇಳಿ, ಭಂಡಾರಿ ಮತ್ತು ರಾಠಿ ಪದವಿ ಮಹಾವಿದ್ಯಾಲಯ, ಗುಳೇದಗುಡ್ಡ, ಬಾಗಲಕೋಟೆ ಜಿಲ್ಲೆ. ಈಗ ಇದೇ ತಿಂಗಳ ನಮ್ಮ ಹಿರಿಯರಾಗಿರುವಂಥ ಡಾಕ್ಟರ್ ಕೆ ರವೀಂದ್ರನಾಥ್ ಸರ್ ಅವರು ನಿವೃತ್ತಿಯಾಗಲಿರುವ ಸಂದರ್ಭದಲ್ಲಿ ಒಂದೆರಡು ಅನಿಸಿಕೆಗಳನ್ನು ನಾನು ಹೇಳಬೇಕಾಗಿದೆ. ಹಿರಿಯರಾದ ಡಾಕ್ಟರ್ ಕೆ ರವೀಂದ್ರನಾಥ್ ಅಪರೂಪದ ವಿದ್ವಾಂಸರು, ಸಂಶೋಧನಾ ವೈಧಾನಿಕತೆಯನ್ನು ತಾತ್ವಿಕವಾಗಿ ಬಲ್ಲವರು. ಆರ್ ನರಸಿಂಹಾಚಾರ್ಯರಂತೆ ವಿಷಯದ ಮೂಲ ಆಕರವನ್ನು ಶೋಧಿಸಿ ಸಂಶೋಧನಾ ಪ್ರಮೇಯಗಳನ್ನು ರಚನಾತ್ಮಕಗೊಳಿಸಿದರು. ಕೈಪಿಯತ್ತು, ಶರಣ ಸಾಹಿತ್ಯ, ವಚನ ಅಧ್ಯಯನ, ಹಸ್ತಪ್ರತಿಶಾಸ್ತ್ರದಂಥ ಪಾಂಡಿತ್ಯಪೂರ್ಣ ವಿಷಯದೊಂದಿಗೆ ವೀರಶೈವ ಅಧ್ಯಯನವನ್ನು ವರ್ತಮಾನದ ಆಲೋಚನೆಗಳಿಗೆ ವ್ಯಾಖ್ಯಾನಿಸಿದವರು. ನಾಡಿನ ವೈಚಾರಿಕ ಗುರುಗಳಾದ ಎಂ ಎಂ ಕಲಬುರ್ಗಿಯವರ ಸಮಗ್ರ ಸಂಪುಟವನ್ನು ಹೊರತರುವಲ್ಲಿ ರವೀಂದ್ರನಾಥ್ ಅವರ ಶ್ರಮ ತುಂಬ ಸ್ಮರಣೀಯ. ರವೀಂದ್ರನಾಥ್ ಅವರು ತಮ್ಮ ಶ್ರಮ ಹಾಕಿ ಕಲಬುರ್ಗಿಯವರ ಸಂಶೋಧನಾ ಜೀವಾಳವೆನಿಸುವಂಥ ಮಹತ್ವದ ಬರಹಗಳನ್ನು ಮೂರು ಸಂಪುಟಗಳಲ್ಲಿ ಸಂಪಾದಿಸಿಕೊಟ್ಟಿದ್ದಾರೆ. ಹಾಗೆ ತಮ್ಮ ವಿವರಣೆಯನ್ನು, ವ್ಯಾಖ್ಯಾನೆಯನ್ನು ಇಲ್ಲಿ ಬಹಳ ಚೆನ್ನಾಗಿ ಅದನ್ನು ನಿರೂಪಿಸಿದ್ದಾರೆ. ಅವರ ಸಂಶೋಧನಾ ಶಿಸ್ತು D L N Chidanandamurthy, Govind Pai ಹಾಗೂ ಈಗಾಗಲೇ ಹೇಳಿದಂತೆ ಆರ್ ನರಸಿಂಹಾಚಾರ್ಯರಂತೆ ಈ ಸಂಶೋಧನಾ ನಡೆಯನ್ನು ಅನುಸರಿಸಿ ಲಿಂಗಾಯತ ಅಧ್ಯಯನದ ಸರದಿಗೆ ಬಂದು ತಲುಪುತ್ತಾರೆ. ಶೈವಪೀಠಗಳ ಆಲೋಚನೆ ಮಾಡಿ ಮನುಜ ಮತದ ಲಿಂಗಾಯತದ ಬಗ್ಗೆ ಒಳ್ಳೆಯ ಜಿಜ್ಞಾಸೆಯನ್ನು ಮೂಡಿಸಿಕೊಂಡು ಅರ್ಥೈಸುವ ಒಂದು ಪರಿವರ್ತನಾ ವ್ಯಾಖ್ಯಾನಮುಖಿ ಸಂಶೋಧನೆಗೆ ಹೆಸರನ್ನು ತಂದಿದ್ದಾರೆ. ವಿಶ್ವವಿದ್ಯಾಲಯದ ಒಳಗಾಗಲಿ ಅಥವಾ ಹೊರಗೆ ನನ್ನಂಥ ಕಿರಿಯ ಸ್ನೇಹಿತರ ಮುಂದೆ ಎಲ್ಲಿಯೂ ತಮ್ಮ ಬೌದ್ಧಿಕ ಅಹಮ್ಮನ್ನು ತೋರಿಸಿಕೊಂಡವರಲ್ಲ. ತಳ ಸಮುದಾಯಗಳ ಬಗ್ಗೆ ವಿಶೇಷ ಒಂದು ಒಲವನ್ನು ಇಟ್ಕೊಂಡಿರುವಂಥ, ಹಾಗೆ ತಳ ಸಮುದಾಯಗಳ ಸಾಂಸ್ಕೃತಿಕ ಅನನ್ಯತೆಯನ್ನು ಮೆಚ್ಚಿಕೊಳ್ಳುವಂಥ ಅವರ ನಿಷ್ಪ್ರಹ ವಿದ್ವತ್ತು ತುಂಬ ಮೆಚ್ಚುವಂಥದ್ದು. ಈ ಸ್ನೇಹದ ಪರಿಸರಕ್ಕೆ ತುಂಬ ಅದೊಂದು ಅಪ್ಯಾಯಮಾನವಾದ ಗುಣ ಅವರಲ್ಲಿದೆ. ಈ ಹಿನ್ನೆಲೆಯಲ್ಲಿ ನಾವು ಗಮನಿಸೋದಾದರೆ ವಿದ್ಯಾರ್ಥಿಗಳ ಪರವಾಗಿ ಭವಿಷ್ಯ ನಿಷ್ಠುರಕ್ಕಾಗಿ ಹೆಸರಾದ ವ್ಯಕ್ತಿತ್ವ. ಸಂತೋಷ ಅಂದರೆ ನಾನು ಇಂಥ ಈ ವೈಧಾನಿಕೀಯ ಮನುಷ್ಯರೊಂದಿಗೆ ನಾನು ಒಂದಿಷ್ಟು ಸೇವೆ ಮಾಡುವ, ಅವರ ಕೈಯಲ್ಲಿ ಬಾಹ್ಯ ಮಾರ್ಗದರ್ಶಕನಾಗಿ ಕೆಲಸ ಮಾಡುವ ಒಂದು ಅವಕಾಶ ಇತ್ತು ಅನ್ನೋದು ಭಾಳ ಹೆಮ್ಮೆಯ ಸಂತೋಷದ ವಿಷಯ ಅಂತ. ಯಾಕಂದರೆ ಬಾಹ್ಯ ಮಾರ್ಗ ಆಗ ಮಾರ್ಗಕಾರ ಆಗಲಿಕ್ಕೆ, ಮಾರ್ಗ ಸಂಶೋಧಕ ಆಗಲಿಕ್ಕೆ ಒಂದಿಷ್ಟು ಪ್ರೇರಣೆಯನ್ನು ನೀಡಿದರು. ಅದು ನನಗೆ ತುಂಬ ಖುಷಿ ಅನ್ನಿಸ್ತು ಅಂತ. ಆ ಹಿನ್ನೆಲೆಯಲ್ಲಿ ಈ ವಿದ್ಯಾರ್ಥಿ ಪರವಾಗಿ ಕೆಲಸ ಮಾಡುವಂಥ ರವೀಂದ್ರನಾಥ್ ಅವರು ನಿವೃತ್ತಿಯಾಗುತ್ತಿರುವುದು ತುಂಬ ಸಂತೋಷ. ಸಂತೋಷ ಯಾಕೆ ಅಂತಂತಂದರೆ, ಮುಂದೆ ಏನಂತಂದರೆ ಈಗಾಗಲೇ ಸಂಶೋಧನೆಯಲ್ಲಿ ಬಹಳ ಕೆಲಸ ಮಾಡುವ ಉತ್ಸಾಹ ಅವರಲ್ಲಿದೆ. ಹೀಗಾಗಿ ಅದು ಮತ್ತೆ ಮುಂದುವರಿಲಿ, ಆ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆನಂದಮಯವಾಗಿರಲಿ ಅಂಥೇಳಿ, ಅವರಿಗೆ ಆರೋಗ್ಯ ಭಾಗ್ಯ ಕರುಣಿಸಲಿ ಅಂಥೇಳಿ ನಾನು ಪ್ರಾರ್ಥಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ತಿಳಿಸ್ತೇನೆ. ನಮಸ್ಕಾರ.